ನಮಸ್ಕಾರ ವೀಕ್ಷಕರೇ, SLC ಪರೀಕ್ಷಾ ನಿಮಿತ್ತವಾಗಿ ವಿಜಯಪುರ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು DDPI ಶ್ರೀಮತಿ TS ಕೋಲಾರ್ ಅವರನ್ನು ಸಂದರ್ಶನ ನಡೆಸಲಾಗುವುದು. ಈಗ ನೀವು ನೋಡಬಹುದು ವಿಜಯಪುರ DDPI office ಒಂದು ಹೊರಾಂಗಣ ನೋಟ.
SSLC ಪರೀಕ್ಷೆ 21-3-2025ರಿಂದ 4-4-2025ರವರೆಗೆ ನಡೀತಾವ. ಇದರ ಸಂಬಂಧ 672 ಶಾಲೆಗಳಲ್ಲಿ 131 ಸೆಂಟರ್ಗಳು ನಾವು ಒಳಪಡಿಸಿವಿ. ಅದರಲ್ಲಿ 43,076 ಮಕ್ಕಳು ಈ ವರ್ಷದಲ್ಲಿ 24-25ನೇ ಸಾಲಿನಲ್ಲಿ ಮಕ್ಕಳು ಕೂಡ್ತಾ ಇದ್ದಾರೆ ಪರೀಕ್ಷೆಗೆ. ಮತ್ತು 59 ಮಾರ್ಗಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಹಾಗೂ 131 ಕಸ್ಟೋಡಿಯನ್, 131 ಕೇಂದ್ರ ಅಧೀಕ್ಷಕರು, 131 ಸೆಂಟರ್ಗಳು ಇವೆಲ್ಲ ನಾವು ತಯಾರಿ ಮಾಡಿದ್ದಾಗಿದೆ. ಅದರ ಜೊತೆಗೆ ನಮ್ಮಲ್ಲಿ DC ಸಾಹೇಬರು ಮತ್ತು CO ಸಾಹೇಬರು ಇಬ್ಬರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. CS ZP ಆಫೀಸ್ನಲ್ಲೇ ನಾವು ವೆಬ್ ಕಾಸ್ಟಿಂಗ್ ತಯಾರಿ ಮಾಡಿದ್ದಾಗಿದೆ, ಅಲ್ಲೇ ಸೆಟ್ ಮಾಡಿವಿ. ಹೀಗಾಗಿ ಬಹಳ ಉತ್ತಮ ರೀತಿಯಲ್ಲಿ ವೆಬ್ ಕಾಸ್ಟಿಂಗ್ ನಾವು ಮಾಡಿದ್ದೀವಿ. ಅದನ್ನು ಫೋಟೋ ಕೂಡ ನೀವು ನೋಡಬಹುದು. ಬಹಳ ಒಳ್ಳೆಯ ರೀತಿಯಿಂದ ಅದೇ ರೀತಿ ತಾಲೂಕಿನಲ್ಲಿಯೂ ಕೂಡ ವೆಬ್ ಕಾಸ್ಟಿಂಗ್ ಅವರು ಕೂಡ ಸರಿಯಾಗಿ ಪಿಕ್ಚರ್ ಬರುವಂಗ, ಶಾಲೆ ಪ್ರೌಢಶಾಲೆಯ ಸರಿಯಾದ ಒಂದು ಬ್ಲರ್ ಬರಲಾರ್ದೆ ನೋಡಿಕೊಳ್ಳುವಂಗ CP plus ಇದು ಪೀಸ್ಗಳನ್ನು ನಾವು ಅಲ್ಲಿ ಅಳವಡಿಸಿವಿ. ಹೀಗಾಗಿ ಅಲ್ಲಿನೂ ಕೂಡ ಸಮಸ್ಯೆ ಆಗಿಲ್ಲ. ಬಹಳ ಒಳ್ಳೆಯ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಮ್ಮ SSLC nodal ಮತ್ತು IS ಅಧಿಕಾರಿಗಳು ನಾವು ಎಲ್ಲರೂ ಕೂಡಿ ಮಾಡಿದ್ದೀವಿ. ಹೀಗಾಗಿ ಒಳ್ಳೆಯ ರೀತಿಯಲ್ಲಿ ಪರೀಕ್ಷೆ ಈ ಸತಿ ಆಗ್ತದೆ.
ಮೇಡಮ್ ಅವರೇ, ಪ್ರತಿಯೊಂದು ಹಾಲ್ಗೆ CC camera ಏನು ಅಳವಡಿಸ್ತಾರೆ, ಯಾವ ಥರ ಐತ್ರಿ?
ಹಾಂ, ಪ್ರತಿ ಕೊಠಡಿಗೆ.
ಪ್ರತಿ ಕೊಠಡಿಗೆ.
ಎಷ್ಟು 1974 ಕೊಠಡಿಗಳಾಗ್ತಾವ ಇಡೀ ನಾವು 131 ಸೆಂಟರ್ಗಳಿಗೆ. ಅಷ್ಟು ಕೊಠಡಿಗೆಲ್ಲ CC ಕ್ಯಾಮ್ರಾದ ಮತ್ತು ವರಂಡಗಳಲ್ಲಿನೂ.
ಕಳೆದ ಬಾರಿ ಎಕ್ಸಾಮ್ ಸ್ವಲ್ಪ ಲೂಸ್ನೆಸ್ ನಡೆದಿದೆ ಅಂತ ಹೇಳಿಕೆ ಇದು ಬಂದಿದೆ ಸ್ಟೇಟ್ ಲೆವೆಲಿಂದ ಬಿಜಾಪುರ ಜಿಲ್ಲೆದು. ಅದ್ರ ಬಗ್ಗೆ ಏನು ಈ ಸಲ ಹೆಂಗೆ ಯಾವ ಥರ ಎಕ್ಸಾಮ್ ಕೊಡ್ಕೋತೀರಿ?
ಹಾಗೇನು ಲೂಸ್ನೆಸ್ ನಡೆದಿಲ್ಲ, ಕೆಲವೊಂದು ಸೆಂಟರ್ನಲ್ಲಿ ಅಷ್ಟೇ ಆಯ್ತದು, ಎಲ್ಲ ಕಡೆ ಆಗಿಲ್ಲ ಆ ರೀತಿ ಲೂಸ್ನೆಸ್. ಒಂದೆರಡು ಸೆಂಟರ್ಗಳಲ್ಲಿ ಆಗ್ಯದ. ಅದೇ ಅದೇ ಅದನ್ನು ಕೂಡ ನಾವು ಸ್ವಲ್ಪ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳನ್ನು ನೇಮಿಸಿ ಅದನ್ನು ಕಂಟ್ರೋಲ್ ಮಾಡುವ ರೀತಿಯಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಆಗಬಹುದು ಅಂತಲ್ಲಿ ಕಂಪೌಂಡ್ ಇಲ್ಲಲ್ಲ ಅಂಥ ಸೆಂಟರ್ಗಳಲ್ಲಿ ನಾವು ಸ್ವಲ್ಪ ಸಿಬ್ಬಂದಿಯನ್ನು ಹೆಚ್ಚಾಗಿ ನೇಮಕ ಮಾಡಿದ್ವಿ. ಅವ್ರಿಗೂ DC ಅವ್ರ ಕಡೆಯಿಂದ ಲೆಟರ್
ಪ್ರತಿ ಸಲನೂ ಕೃಪಾಂಕ ಅಂಕಗಳನ್ನು ಕೊಡ್ತಾರೆ, ಈ ಥರ ಈ ಸಲ ಯಾವ ಥರ ಹೇಗೆ?
ಈ ಸತಿ ಕೃಪಾಂಕ ಇಲ್ಲ ಅಂತ ಹೇಳಿದ್ದಾರೆ ಸರ್ ಮಂಡಳಿಯಿಂದ. ಒಟ್ಟ ಕೃಪಾಂಕ ಇಲ್ಲ. ಈಗ ಮಕ್ಕಳು ಏನ್ ಬರೀತಾರ ಅದೇ ವಿತೌಟ್ ಕಾಪಿ ಬರೆಯೋದು.
ಅದೇ ಮಾರ್ಕ್ಸ್ಗಳನ್ನು.
ಮಕ್ಕಳು ಏನ್ ಅಂಕ ತಗೋತಾರ ಅದೇ ಕರೆಕ್ಟ್.
ಕೊನೆಯದಾಗಿ ನೀವು ಬಿಜಾಪುರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನು ಹೇಳ ಬಯಸ್ತಿದ್ದೀರಿ?
ಇಲ್ಲ, ಒಂದು ವರ್ಷದಿಂದ ಎಲ್ಲ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಹಾಗೂ ನಾವು ವಿಷಯ ಶಿಕ್ಷಕರು ಎಲ್ಲರೂ ಬೆನ್ನು ಹತ್ತಿದ್ವಿ. BOಗಳು, ಎಲ್ಲ SSLC ನೋಡಲ್ಗಳು. ಮಕ್ಕಳಿಗೆ ಹಿಂಗೆ ವೆಬ್ ಕಾಸ್ಟಿಂಗ್ ಇರ್ತದ, ಸ್ವತಃ ಬರಿಬೇಕು, ಸ್ವತಃ ಪಾಸ್ ಆಗಬೇಕು, ಯಾರನ್ನು ಪಾಲಕರನ್ನು ಸೆಂಟರ್ಗಳಿಗೆ ಕರೆಸಿ ತರಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದ್ದಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಪಾಸಿಂಗ್ ಪ್ಯಾಕೇಜ್ ಕೋಚಿಂಗ್ ಆಗಲಿ, ಸ್ಕೋರಿಂಗ್ ಪ್ಯಾಕೇಜ್ ಕೋಚಿಂಗ್ ಆಗಲಿ, ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ಶಾಲೆಗಳಲ್ಲಿ ಆಗಿದೆ. ಇದು ಶಿಕ್ಷಕರಿಗೂ ಚಾಲೆಂಜಿಂಗ್ ಇದಾಗಿದೆ ಮಕ್ಕಳ ಸಲುವಾಗಿ. ಅವರು ಸ್ವತಃ ಕೂಡ ಬಹಳ ಒಳ್ಳೆಯ ರೀತಿಯಿಂದ ಬೋಧನೆ ಮಾಡ್ತಾ ಇದ್ದಾರೆ. ಆದ ಕಾರಣ ಮಕ್ಕಳು ಹೆದರ್ಲಾರ್ದೆ ಆರಾಮವಾಗಿ ಪರೀಕ್ಷೆಗಳನ್ನು ಈಗ ವೆಬ್ ಕಾಸ್ಟಿಂಗ್ ಒಳಗೆ ಎರಡು ಮಾಡಿದ್ದೀವಿ ನಾವು. ಒಂದು ಡಿವಿಷನ್ ಲೆವೆಲ್ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ. ಮಕ್ಕಳು ವಿತೌಟ್ ಕಾಪಿ ಬರೆದಿದ್ದಾರೆ ಈಗಾಗಲೇ. ಈಗ ಮತ್ತಷ್ಟು ಅಭ್ಯಾಸ ಮಾಡಿರ್ಬೇಕು, ಸ್ವಲ್ಪ ಅವಧಿ ಒಳಗ ಅಭ್ಯಾಸ ಮಾಡಿ ನಮ್ಮ ಮಕ್ಕಳು ತಯಾರಿದ್ದಾರೆ, ಯಾವುದಕ್ಕೂ ಹೆದರಿಕೆ ಇಲ್ಲ, ಆರಾಮವಾಗಿ ಪೇಪರ್ ಬರೀಲಿ ಅಂತ ನಾನು ಆಶಿಸುತ್ತೇನೆ.
Thank you madam, ಧನ್ಯವಾದಗಳು.